ಮನುಕುಲದ ಒಳಿತಿಗಾಗಿ ಸರಳ ವಾಸ್ತು ಕೊಡುಗೆ ನೀಡಿದ manavguru ಶ್ರೀ ಚಂದ್ರಶೇಖರ ಗುರೂಜಿ. ಮಾನವ ಗುರುವಿನ ಸಾಮಾಜಿಕ ಕಾರ್ಯಗಳು. ನೂರ ಅರವತ್ತಕ್ಕೂ ಅಧಿಕ ಮಕ್ಕಳು ಉಚಿತವಾಗಿ ಅಧ್ಯಯನ ಮಾಡುತ್ತಿದ್ದಾರೆ. Karntaka ದ ಗೊಡಚಿ ಗ್ರಾಮದಲ್ಲಿ ಆರುನೂರಕ್ಕೂ ಹೆಚ್ಚು ಮನೆಗಳಿಗೆ ಉಚಿತ ಸರಳ ವಾಸ್ತು ಸೇವೆ ನೀಡಿದ್ದಾರೆ. ಅನೇಕ ಬಡ ಕುಟುಂಬಗಳಿಗೆ ಉಚಿತ ವಿವಾಹ ಜರುಗಿಸಿದ್ದಾರೆ. ಭಾರತ ಮತ್ತು ವಿದೇಶಗಳಲ್ಲಿ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಸೆಮಿನಾರ್ಗಳನ್ನು ಆಯೋಜಿಸಿದ್ದಾರೆ. ಗುರೂಜಿಯವರ ನಲವತ್ತು ಸಾವಿರಕ್ಕೂ ಹೆಚ್ಚು ಅನುಯಾಯಿಗಳು ಈ ಕಾರ್ಯಕ್ರಮದಲ್ಲಿ ಗುರೂಜಿಯವರಿಂದ ಆಶೀರ್ವಾದ ಪಡೆದಿದ್ದಾರೆ. ಅನೇಕ ಎನ್ಜಿಒಗಳಿಗೆ ಅಗತ್ಯವಿರುವ ಬೆಂಬಲ ನೀಡಿದ್ದಾರೆ. ಅನೇಕ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ವಿದ್ಯಾರ್ಥಿ ವೇತನವನ್ನ ಒದಗಿಸಿದ್ದಾರೆ. ಮನುಕುಲದ ಸೇವೆಗಾಗಿ ನೂರಾರು ಸರಳ ವಾಸ್ತು ತಜ್ಞರಿಗೆ ತಮ್ಮ ವಿದ್ಯೆಯನ್ನ ಧಾರೆ ಎರೆದಿದ್ದಾರೆ. ಈ ಸರಳ ವಾಸ್ತು ತಜ್ಞರು ಗುರೂಜಿಯವರ ಸಿಜಿ ಪರಿವಾರ ಸಂಸ್ಥೆಯಿಂದ ಸರಳ ವಾಸ್ತು ಮಾರ್ಗದರ್ಶನ ನೀಡುತ್ತಿದ್ದಾರೆ.
ಜಗತ್ತಿನಾದ್ಯಂತ ಕೋಟ್ಯಾಂತರ ಜನ ಗುರೂಜಿಯವರ ಮಾರ್ಗದರ್ಶನ ಪಡೆದುಕೊಂಡು ಆನಂದಮಯ ಜೀವನ ಸಾಗಿಸ್ತಿದ್ದಾರೆ.
manavguru ಮತ್ತು ಸರಳ ವಾಸ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಪಂಚದಾದ್ಯಂತ ಲಕ್ಷಾಂತರ ಅನುಯಾಯಿಗಳನ್ನ ಹೊಂದಿದ್ದಾರೆ. ಸರಳವಾಸ್ತು connectwithuniversalenergy. ಇದು ಮನುಕುಲದ ಒಳಿತಿಗಾಗಿ.